ಬೆಂಗಳೂರು ನಗರದ ಹೆಬ್ಬಾಳದ ಭೂಪಸಂದ್ರದ ನಂದಿನಿ ವಸತಿಗೃಹದ ಆವರಣದಲ್ಲಿ ಕೆಎಂಎಫ್ನಿಂದ ನಿರ್ಮಿಸಲ್ಪಟ್ಟು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಒಕ್ಕೂಟದಿಂದ ನಿರ್ವಹಿಸಲ್ಪಡೋ ನೂತನ ವಿದ್ಯಾರ್ಥಿನಿಯರ ವಸತಿ ಗೃಹವನ್ನು ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಸೋಮವಾರ ಸಂಜೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರು ನಗರದಲ್ಲಿ ಉನ್ನತ ಶಿಕ್ಷಣ ವ್ಯಾಸಂಗ ಮಾಡೋ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಉತ್ಪಾದಕರ ಹೆಣ್ಣು ಮಕ್ಕಳ ಹಿತದೃಷ್ಟಿಗಾಗಿ ಇಂದು ವಿದ್ಯಾರ್ಥಿನಿಯರ ವಸತಿ ಗೃಹ ಉದ್ಘಾಟಿಸಿರುವುದು ನಿಜಕ್ಕೂ ಸಂತೋಷ ಉಂಟು ಮಾಡಿದೆ ಎಂದರು. ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಹಾಲು ಒಕ್ಕೂಟ ನಿಗಮದ ಅಧ್ಯಕ್ಷರು, ಮಾಲೂರು ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಕೆವೈ ನಂಜೇಗೌಡರವರು ಮಾತನಾಡಿ, ನಮ್ಮ ಒಕ್ಕೂಟದ ವತಿಯಿಂದ ಈ ಹಿಂದಿನ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ವಿದ್ಯಾರ್ಥಿನಿಯರ ವಸತಿ ಗೃಹ ನಿರ್ಮಾಣದ ಉದ್ದೇಶಕ್ಕಾಗಿ ಯಲಹಂಕದಲ್ಲಿ ಜಾಗ ನೀಡಲು ಮನವಿ ಸಲ್ಲಿಸಲಾಗಿತ್ತು. ಇದುವರೆಗೂ ತಡೆಹಿಡಿಯಲಾಗಿದ್ದ ಜಾಗ ಮಂಜೂರು ಪ್ರಕ್ರಿಯೆ ಇದೀಗ ಮಂಜೂರಾಗಿ ನೋಂದಣಿ ಸಹ ಪೂರ್ಣಗೊಂಡಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೋಲಾರ ಶಾಸಕರಾದ ಸನ್ಮಾನ್ಯ ಶ್ರೀ ಕೊತ್ತೂರು ಜಿ ಮಂಜುನಾಥ್ ರವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಎಂಎಲ್ ಅನಿಲ್ ಕುಮಾರ್ ರವರು ಮಾತನಾಡಿ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಉತ್ಪಾದಕರ ಮಕ್ಕಳ ವ್ಯಾಸಂಗಕ್ಕೆ ಸಹಕರಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರ ವಸತಿ ಗೃಹ ಆರಂಭಿಸಿರುವುದು ಸಕಾಲಿಕ ಮತ್ತು ಮಹತ್ವದ ಕಾರ್ಯವಾಗಿದೆ ಎಂದು ಒಕ್ಕೂಟದ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀ ಕೆಎನ್ ಗೋಪಾಲಮೂರ್ತಿ, ಕಾರ್ಯದರ್ಶಿ ಡಾಕ್ಟರ್ ಎಸಿ ಶ್ರೀನಿವಾಸಗೌಡ, ಖಜಾಂಚಿ ಕೆವಿ ಮುರಳಿ, ಸದಸ್ಯರಾದ KN Nagaraj, J Kantharaj, R Srinivas, NC Venkatesh, Adi Narayana Reddy, Kanthamma, N Nagesh, Jai Simhakrishnappa, V Manjunath Reddy, YB Ashwathnarayan, DV Harish, N Hanumesh, Sunandamma, Yunus Sharif ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.
ಇವತ್ತು ಕೋಚಿಮುಲ್ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ ನಮ್ಮ ಎರಡು ಜಿಲ್ಲೆಗಳ ಹೆಣ್ಮಕ್ಕಳಿಗೆ ಇವತ್ತು ವೃತ್ತಿಪರ ಶಿಕ್ಷಣವನ್ನು ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಬೆಂಗಳೂರಿನಲ್ಲಿ ಕೆಎಮ್ಎಫ್ನವರ ವತಿಯಿಂದ ಪಡೆದಿರ್ತಕ್ಕಂಥ ಒಂದು ಕಟ್ಟಡದಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಪ್ರಾರಂಭ. ನಾನು ಈ ಸಂದರ್ಭದಲ್ಲಿ ಕೆಎಮ್ಎಫ್ನು ಮತ್ತು ನಮ್ಮ ಕೋಚಿಮುಲ್ನ ಎಲ್ಲರಿಗೂ, ಇವತ್ತು ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರಿಗೂ ಮತ್ತು ಎಲ್ಲ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ಭಾಳ ಒಳ್ಳೆಯ ಕೆಲಸ ಇದು.
ನಮ್ಮ ಭಾಗದ ಭಾಳಷ್ಟು ಜನ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಇವತ್ತು ಇಲ್ಲಿ ಬೆಂಗಳೂರಿಗೆ ಬಂದು ಉನ್ನತ ವ್ಯಾಸಂಗ ಮಾಡ್ತಕ್ಕಂಥದ್ದಕ್ಕೆ ಭಾಳಷ್ಟು ಇವತ್ತು ಪರದಾಡ್ತಾ ಇದ್ದಾರೆ. ವಸತಿ ವ್ಯವಸ್ಥೆ ಇಲ್ಲ ಅಂಥೇಳಿ ಇವತ್ತು ಅವರೆಲ್ಲರಿಗೂ ಹೈನೋದ್ಯಮದಲ್ಲಿ ತೊಡಗಿರ್ತಕ್ಕಂಥ ರೈತರು ನಮ್ಮ ಭಾಗದಲ್ಲಿ ಗೌರವಯುತವಾದಂಥ ಜೀವನ ನಡೆಸೋಂಥದ್ದಕ್ಕೆ ಹೈನೋದ್ಯಮ ಭಾಳ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗ್ತಾಯಿದೆ. ಅಂಥ ರೈತರ ಮಕ್ಕಳಿಗೆ ಇವತ್ತೊಂದು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಖಂಡಿತ ಇದು ಭಾಳ ಒಳ್ಳೆ ಕೆಲಸ. ಇಂಥ ಕೆಲಸಗಳು ಭಾಳಷ್ಟು ಆಗಬೇಕು. ನಾನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಇದನ್ನು ಸದ್ಬಳಕೆ ಮಾಡ್ಕೋಬೇಕು. ಏನು ಪೋಷಕರು ತಮ್ಮ ಮೇಲಿಟ್ಟಿರ್ತಕ್ಕಂಥ ವಿಶ್ವಾಸ ಮತ್ತು ಇವತ್ತು ಕೋಚಿಮುಲ್ನ ಒಂದು ಸಹಕಾರ ಇದೆ, ಅದು ವ್ಯರ್ಥ ಆಗದ ರೀತಿಯಲ್ಲಿ ತಾವು ತಮ್ಮ ಕಾಲ ಮೇಲೆ ನಿಲ್ತಕ್ಕಂಥದ್ದಕ್ಕೆ, ತಮ್ಮ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ತಾವು ಗಟ್ಟಿ ಮನಸ್ಸು ಮಾಡಿ ನಾವು ಮುಂದೆ ಹೋಗಬೇಕು ಅಂತಕ್ಕಂಥ ಸಲಹೆಯನ್ನು ಕೊಡ್ತೇನೆ.
ಓಕೆ.
Thank you sir. ಹಾಲು ಉತ್ಪಾದಕರ ಮಕ್ಕಳು, ಹೈಯರ್ ಎಜುಕೇಷನ್ ಮಾಡೋಂಥ ಮಕ್ಕಳಿಗೆ ಒಂದು ಹಾಸ್ಟೆಲ್ನ ಪ್ರತ್ಯೇಕವಾಗಿ ನಾವು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಇವತ್ತು ಅದನ್ನು ಉದ್ಘಾಟನೆಯನ್ನು ಮಾಡಿದ್ವಿ. ಸುಮಾರು 100 ಜನ ಈಗಾಗಲೇ ಅಡ್ಮಿಷನ್ ಆಗಿದ್ದಾರೆ. ಇನ್ನೂ ಹೆಚ್ಚಿಗೆ ಆಗ್ತಾರೆ. ಸುಮಾರು 270 ಜನ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ನಮ್ಮ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ಮಾಡಿರೋದು. ಹೈಯರ್ ಎಜುಕೇಷನ್ ಮಾಡೋಂಥ ಮಕ್ಕಳು ಬೆಂಗಳೂರಲ್ಲಿದ್ದರೆ ಅವ್ರಿಗೆ ಅನುಕೂಲ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ವಿಶೇಷವಾಗಿ ನಮ್ಮ ಆಡಳಿತ ಮಂಡಳಿ, ಕೋಲಾರ ಆಡಳಿತ ಮಂಡಳಿ ಮತ್ತು ಈಗಿನ ಸರ್ಕಾರದ ಸಹಕಾರ ತಗೊಂಡು ಒಳ್ಳೆ ಒಳ್ಳೆ ಕಾರ್ಯಕ್ರಮ ತಗೊಂಡಿದ್ದೀವಿ. ಇವತ್ತು ಸೋಲಾರ್ ಪ್ಲ್ಯಾಂಟ್ ಸುಮಾರು 220 ಇನ್ನೂ 12 ಮೆಗಾವೆಟ್ 70 ಕೋಟಿಯಲ್ಲಿ ಸೋಲಾರ್ ಪ್ಲ್ಯಾಂಟ್ ಮಾಡಿದ್ದೀವಿ. ಮತ್ತು MEK golden dairy ಅಂತೇಳಿ ಸುಮಾರು 220 ಕೋಟಿಯಲ್ಲಿ ಡೈರಿಯನ್ನು ಪ್ರಾರಂಭ ಮಾಡಿದ್ದೀವಿ. ಐಸ್ ಕ್ರೀಮ್ ಪ್ಲ್ಯಾಂಟನ್ನು ಪ್ರಾರಂಭ ಮಾಡಿದ್ದೀವಿ. ಹಾಸ್ಟೆಲ್ ಕೂಡ ಓಪನ್ ಮಾಡಿದ್ದೀವಿ. ಇದೆಲ್ಲ ಕೂಡ ತುಂಬ ಪ್ರಮುಖವಾದ ತೀರ್ಮಾನಗಳಿವೆಲ್ಲ. ಇವೆಲ್ಲಕ್ಕೂ ಸುಮಾರು 350 ಕೋಟಿಗೆ ಹೆಚ್ಚಿಗೆ ಗ್ರಾಂಟ್ಸ್ ಬೇಕಾಗ್ತದೆ. ಅದಕ್ಕೆ ನಾವು ಸರ್ಕಾರನ ನಾವು ಕೇಳಿಲ್ಲ. ಮತ್ತು ನಮ್ಮ ಒಕ್ಕೂಟ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ ಮತ್ತು ಇದಕ್ಕಾಗಿ ಪ್ರತ್ಯೇಕವಾಗಿ ಡೆವಲಪ್ಮೆಂಟ್ಸ್ ಫಂಡು ಅಂತೇಳಿ ನಮ್ಮಲ್ಲಿ 250 ಕೋಟಿ ಡಿಪಾಸಿಟ್ ಇಟ್ಟಿದ್ವಿ. ಆ ದುಡ್ಡಲ್ಲಿ ನಾವು ಇವತ್ತು ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡಿದ್ವಿ. ವಿಶೇಷವಾಗಿ ನಾವು ಹಾಲು ಉತ್ಪಾದಕರ ಮಕ್ಕಳು ನಮ್ಮ ಎರಡು ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಬೆಂಗಳೂರಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಅನುಕೂಲ ಆಗಿದೆ. ನಮಗೆ ತುಂಬ ಖುಷಿಯಾಗಿದೆ. ಮಕ್ಕಳು ಕೂಡ ತುಂಬ ಹ್ಯಾಪಿ ಇದ್ದಾರೆ. ಮಂತ್ರಿಗಳು ಸುಧಾಕರ್ ಅವರು, ಶಾಸಕರುಗಳೆಲ್ಲ ಬಂದು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕಾಗ್ತದೋ ಆದಷ್ಟು ಬೇಗ ಎಲ್ಲ ಕೂಡ ಮಾಡಿಕೊಡ್ತೇವೆ.
Okay sir, thank you.
Chikkaballapur milk union, Kolar ಚಿಕ್ಕಬಳ್ಳಾಪುರದ ಮಿಲ್ಕ್ ಯೂನಿಯನ್ ಅಂದರೆ KMF ಅಂತೇವೆ. ಕೋಚಿಮುಲ್ ನಮ್ಮ ಕೋಲಾರದ್ದು, ಚಿಕ್ಕಬಳ್ಳಾಪುರದ ಎರಡೂ ಸೇರಿ. ಇವತ್ತು ನಮ್ಮ KMF Karnataka ಬೆಂಗಳೂರದು ಹಾಸ್ಟೆಲ್ ಒಂದು ಕೋವಿಡಿಂದ ನಡೀಲಿಲ್ಲ, ಅದು ಸ್ಟಾಪ್ ಆಗಿತ್ತು. ಅದನ್ನು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ರೈತರಿಗೋಸ್ಕರ ನಾವು KMFನ ನಮ್ಮ ಅಧ್ಯಕ್ಷರಾದಂಥ ನಂಜೇಗೌಡರು, ಆಮೇಲೆ ಎಲ್ಲ ನಿರ್ದೇಶಕರು, ಆಫೀಸ್ ವರ್ಗದವರು KMFನ ಕೇಳಿದಾಗ ಫ್ರೀಯಾಗಿ ನಮಗೆ ಬಾಡಿಗೆ ಬೇಡ, ಏನು ಬೇಡ, ಮಕ್ಕಳಿಗೆ ಅಂದರೆ ವಿದ್ಯಾಭ್ಯಾಸಕ್ಕೆ ಅಂದರೆ ಫ್ರೀಯಾಗಿ ನೀವು ನಡ್ಸ್ಕೊಳ್ಳಿ, ಮೇಂಟೆನೆನ್ಸ್ ಎಲ್ಲ ನಿಮ್ಮದು, ನಮಗೇನು ಬಾಡಿಗೆ ಬೇಡ ಅಂತ ಒಳ್ಳೆ ಬಿಲ್ಡಿಂಗ್ ಕೊಟ್ಟಿದ್ದಾರೆ, ಒಳ್ಳೆ ಪಾರ್ಕ್ ಇದೆ. ಇಂಥದನ್ನು ಕೊಟ್ಟು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ರೈತರ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ಊಟ ಕೊಡಬೇಕು ಅನ್ನೋ ಉದ್ದೇಶ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಾನು ನನ್ನ ಪರವಾಗಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ನಿರ್ದೇಶಕರು ಎಷ್ಟು ಜನ ಇದ್ದಾರೋ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಹೆಣ್ಮಕ್ಳು ನಮ್ಮ ಇವತ್ತಿನ ನಮ್ಮ ಪರಿಸ್ಥಿತಿನಲ್ಲಿ ನಮ್ಮ ಜನ ಕೇಳ್ತಾ ಇರೋದು ಇವಾಗ ಎರಡನ್ನು ಕೇಳ್ತಾ ಇದ್ದಾರೆ. ಒಂದು ಎಜುಕೇಷನ್ ಕೊಡಿ, ಎರಡನೇದು ಬಂದ್ಬಿಟ್ಟು ಹಾಸ್ಪಿಟಲ್, ಒಳ್ಳೆ ಹಾಸ್ಪಿಟಲ್ಸ್ ಕೊಡಿ. ಇವತ್ತು ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ ಲಕ್ಷಾಂತರ ರೂಪಾಯಿ. ಇವತ್ತು ನಾನು ಕಾರಲ್ಲೇ ಒಂದಿದೆ, ಯಾರಿಗೂ 37 ಲಕ್ಷ ಆಗಿದೆ ಹಾಸ್ಪಿಟಲ್ಗೆ. CM relief fund ಕೊಟ್ಟಿದ್ದಾರೆ, ಕಾರಲ್ಲಿ ಇಟ್ಕೊಂಡಿದ್ದೀನಿ ಫೈಲ್ನ. CM relief fund, CM relief ಫಂಡಲ್ಲಿ ಎಷ್ಟು ಕೊಡ್ತಾರೆ? 3 ಲಕ್ಷ, 4 ಲಕ್ಷ. ಅದೇ ರೀತಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಒಳ್ಳೆ ಫೆಸಿಲಿಟಿ ಸಿಗಬೇಕು, ನಮ್ಮ ಹಾಸ್ಟೆಲ್ಸ್ ಒಳ್ಳೆ ಫೆಸಿಲಿಟಿ ಸಿಗಬೇಕು, ಆಮೇಲೆ ಎಜುಕೇಷನ್ ಕೇಳ್ತಾರೆ ಜನ. ಇಷ್ಟು ಬಿಟ್ಟರೆ ಬೇರೆ ಏನೂ ಕೇಳೋದಿಲ್ಲ. ಆದರೆ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಹಾಸ್ಟೆಲ್ ಕೊಟ್ಟಿದ್ದಾರೆ. ಇನ್ನು ಕೆಲವೊಂದು ಹೊಸದಾಗಿರೋದ್ರಿಂದ ಕೆಲವೊಂದು ಮೂಲಸೌಕರ್ಯಗಳು ಕೊರತೆ ಇರ್ತವೆ. ಆ ಕೊರತೆನ ಇವಾಗ ಮೀಟಿಂಗ್ ನಾನು ಹೇಳ್ದೆ ಸರ್, ಇವತ್ತೇ ಅದನ್ನೇನೋ ಒಂದು ತೀರ್ಮಾನ ಮಾಡಿದ್ವಿ. ಪೇಂಟಿಂಗ್ ಆಗ್ಬೋದು, ಸುತ್ತು ಗಿಡ ಕ್ಲೀನಿಂಗ್ ಮಾಡೋದು, ಒಳಗಡೆ ಏನಾದರೂ ಟಾಯ್ಲೆಟ್ಸಲ್ಲಿ ಪೈಪ್ಸು ನೀರ್ಸು ಏನಾದರೂ ಲೀಕೇಜಸ್ ಏನಾದರೂ ಅದನ್ನು ಸರಿ, ಯಾಕಂದ್ರೆ ನೀರು ತುಂಬ ಇಂಪಾರ್ಟೆಂಟ್ ಇದೆ. ಇದನ್ನೆಲ್ಲ ಮಾಡಿ ಇವತ್ತೇ ನಾವು ಮೀಟಿಂಗ್ ಮಾಡಿ ಮಾಡ್ತೀವಿ ಅಂತ ಹೇಳಿ ಈಗ ಮೀಟಿಂಗು ಮಾಡ್ತಾರೆ. ಖಂಡಿತವಾಗ್ಲೂ ನಾವು ಅಷ್ಟೇ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜನಗಳ ಪರವಾಗಿ ನಾನು ನಮ್ಮ ಮಿಲ್ಕಿ ಯೂನಿಯನ್ ಅಧಿಕಾರಿಗಳಿಗೂ, ಅಧ್ಯಕ್ಷರಿಗೂ, ನಿರ್ದೇಶಕರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಒಳ್ಳೆ ಕೆಲಸ ಇದೆ. ನಾವು ಇಂಥ ವಿಚಾರಗಳಿಗೆ ನಮ್ಮ ಸಹಕಾರ, ನಮ್ಮ ಬೆಂಬಲ, ನಮ್ಮ ಸಪೋರ್ಟು ಇರುತ್ತೆ.
ಓಕೆ.
ಹಾಲು ಒಕ್ಕೂಟದ ವತಿಯಿಂದ ವಿಶೇಷವಾಗಿ ಎರಡೂ ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳು, ಅದರಲ್ಲೂ ಹೆಣ್ಮಕ್ಕಳು ಹಾಸ್ಟೆಲ್ ಉದ್ಘಾಟನೆಯನ್ನು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಈಗ ಉದ್ಘಾಟನೆ ಮಾಡಿ ಇವತ್ತು ಪ್ರಾರಂಭ ಮಾಡಿದ್ವಿ. ಈ ಒಂದು ಹಾಸ್ಟೆಲ್ ಉದ್ಘಾಟನಾ ವಿಚಾರವಾಗಿ ನಮ್ಮ ಕೋಚಿಮುಲ್ ಅಧ್ಯಕ್ಷರಾದಂಥ ನಂಜೇಗೌಡರು, ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಅವರ ಆಡಳಿತ ಮಂಡಳಿ ಹೆಚ್ಚು ಆಸಕ್ತಿಯನ್ನು ತೆಗೆದುಕೊಂಡು KMF ಜೊತೆ ಕೂಡ ಮಾತನಾಡಿ ಆ KMF ಸುಪರ್ದಿಯಲ್ಲಿರ್ತಕ್ಕಂಥ ಬಿಲ್ಡಿಂಗನ್ನು ಪಡ್ಕೊಂಡು ಇವತ್ತು ಹಾಸ್ಟೆಲನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಭಾಳ ಅತ್ಯವಶ್ಯಕತೆ ಇತ್ತು ನನಗೆ. ಯಾಕಂದರೆ ಬೆಂಗಳೂರಿನ ಪಕ್ಕದಲ್ಲಿರ್ತಕ್ಕಂಥದ್ದು ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಅಲ್ಲಿಂದ ಹೆಣ್ಮಕ್ಳು ಬಂದರೆ ಭಾಳಷ್ಟು ಅನಾನುಕೂಲ ಇತ್ತು ಅವ್ರಿಗೆ. ಹಾಸ್ಟೆಲಲ್ಲಿ ಹಾಸ್ಟೆಲ್ ವ್ಯವಸ್ಥೆಗಳು ಇರ್ತಿರ್ಲಿಲ್ಲ. ಅವರು ಸರ್ಕಾರದಿಂದ ನಡೆಯುವಂಥ ಹಾಸ್ಟೆಲ್ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು. ಕಾಲೇಜ್ ಹಾಸ್ಟೆಲಲ್ಲಿ ಇರಬೇಕಾದ್ರೆ ಅವ್ರಿಗೆ ಕಷ್ಟ ಆಗ್ತಿತ್ತು. ಯಾಕಂದರೆ ಆರ್ಥಿಕವಾಗಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಇವೆಲ್ಲ ಕೂಡ ಕಷ್ಟ. ಕಾಲೇಜ್ ಹಾಸ್ಟೆಲ್ಸಲ್ಲಿ ಹೋಗಿ ಇರ್ತಕ್ಕಂಥದ್ದು, ಆ ಫೀಸ್ ಕಟ್ತಕ್ಕಂಥದ್ದೆಲ್ಲ ಕೂಡ ಕಷ್ಟ. ಹೀಗಾಗಿ ಭಾಳ ಒತ್ತಡ ಇತ್ತು ಅವ್ರ ಆಡಳಿತ ಮಂಡಳಿಯ ಇರ್ತಕ್ಕಂಥ ಡೈರೆಕ್ಟರ್ಸ್ ಮೇಲೆ. ನಾವೆಲ್ಲ ಯಾರು MLAs MLCಗಳಿದ್ದೀವಿ, ನಮ್ಮ ಮೇಲೆಲ್ಲ ಒತ್ತಡ ಇತ್ತು. ಹೀಗಾಗಿ ನಾವು ಕೂಡ ಅಧ್ಯಕ್ಷರ ಗಮನಕ್ಕೆ ತಂದಿದ್ವಿ, ನಾವ್ಯಾಕೆ ಒಂದು ಹೊಸ ಹಾಸ್ಟೆಲ್ ಮಾಡಬಾರ್ದು ಎರಡು ಜಿಲ್ಲೆಯವರಿಗೆ ಅಂತ. ಆ ಪ್ರಯತ್ನ ಮಾಡಿ ಈಗಾಗಲೇ ಒಂದು ಸೈಟನ್ನು ಕೂಡ ಯಲಹಂಕದಲ್ಲಿ ಹಿಂದೆ ಪರಮೇಶ್ವರ್ ಸಾಹೇಬರು ಬೆಂಗಳೂರು ನಗರದ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಿದ್ದರು. ಆದರೆ ಅದು ಕಟ್ಟಡ ಕಟ್ಟಿ ಮತ್ತು ಅದು ಪ್ರಾರಂಭ ಮಾಡಬೇಕಾದ್ರೆ ಟೈಮ್ ತೊಗೊಳ್ತದೆ, ಒಂದು 3-4 ವರ್ಷ ಬೇಕಾಗ್ತದೆ. ಈಗ ತತ್ಕ್ಷಣಕ್ಕೆ ಆಗಬೇಕು ಅಂದಾಗ ಇದು ವ್ಯವಸ್ಥೆ ಮಾಡಿದ್ದಾರೆ. ಹಂಗಾಗಿ ವಿಶೇಷವಾಗಿ KMF ಅಧ್ಯಕ್ಷರಿಗೆ ಮತ್ತು MD ಅವರಿಗೆ ಮತ್ತು ನಮ್ಮ ಕೋಚಿಮುಲ್ನ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಮತ್ತು ನಮ್ಮೆಲ್ಲ ರೈತರ ಮಕ್ಕಳೇನಿದ್ದಾರೆ ಕೋಲಾರ, ಚಿಕ್ಕಬಳ್ಳಾಪುರ, ಅವರು ಇದನ್ನು ಸದುಪಯೋಗ ಮಾಡಿಕೊಂಡು ಅವರ ಬದುಕನ್ನು ಹಸನು ಮಾಡ್ಕೋಬೇಕು, ಅವರು ಉನ್ನತವಾದ ಶಿಕ್ಷಣವನ್ನು ಪಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
Okay, thank you sir.